ದುರಂತಕ್ಕೆ ಹಾಗಾದರೆ ಏನು ಕಾರಣಗಳು? ಈ ರೀತಿ ನಾಲೆಗೆ ಕಾರುಗಳು, ಬೇರೆ ಬೇರೆ ಗಾಡಿಗಳು ಯಾಕೆ ಬೀಳ್ತಾ ಇವೆ ಅಂತ ಹೇಳಿದ್ರೆ ನೋಡಿ, ರಸ್ತೆ ಬಹಳ ಕಿರಿದಾಗಿರೋದು, ತುಂಬ ಚಿಕ್ಕದದು, ನ್ಯಾರೋ ರೋಡ್ ಅದು. ತಡೆಗೋಡೆ ಇರಲ್ಲ ಅದಕ್ಕೆ, ರೇಲಿಂಗ್ಸ್ ಕೊಟ್ಟಿರಲ್ಲ, ಅಲ್ಲಿ ತಡೆಗೋಡೆಯನ್ನು ಮಾಡಿರಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಅಕಸ್ಮಾತ್ ಸ್ವಲ್ಪ ಕಾರು ಚಾಲಕನ ಕಂಟ್ರೋಲ್ ತಪ್ಪಿದ್ರು, ಕೆಲ ತಿರುವುಗಳಲ್ಲಿ ಚಾಲಕನ ನಿಯಂತ್ರಣಕ್ಕೆ ಸಿಗದೇ ಇದ್ದರೂ ಕೂಡ ಬಂದು ಸೀದಾ ಬಂದು ಈ ನಾಲೆಗೆ ಬಿದ್ದು ಹೋಗ್ಬಿಡ್ತವೆ. ಜೊತೆಗಿಲ್ಲಿ ಅವೈಜ್ಞಾನಿಕ ತಿರುವುಗಳಿರ್ತವೆ. ಒಂದು ರೋಡ್ ಅಂತ ಮಾಡಿದಾಗ, ಈಗ ಬೆಂಗಳೂರು ಮೈಸೂರು ಹೈವೇ ಮಾಡಿದ್ರಪ್ಪ, ಒಂದೆರಡು ಟರ್ನಿಂಗಲ್ಲಿ ಗಾಡಿಗಳು ಪಲ್ಟಿ ಹೊಡಿತಾ ಇದೆ ಅಂತ ಮಾಡಿದಾಗ ಅಲ್ಲಿ ಸ್ವಲ್ಪ ಸ್ಲೋ ಆಗುವಂತಹ, ಆ ರಸ್ತೆಗೆ ಒಂದು ಸ್ವಲ್ಪ ಗ್ರಿಪ್ ಬರುವಂಥ ಕೆಲಸವನ್ನು ಅಲ್ಲಿ ಮಾಡಿಕೊಟ್ರು. ಅದೇ ರೀತಿಲಿ ಆಗಬೇಕಲ್ಲ ಇಲ್ಲೂ ಕೂಡ. ಬರ್ತಾರೆ, ಕಂಟ್ರೋಲಿಗೆ ಸಿಗಲ್ಲ, ಹೇಗಂದ್ರೆ ಹಾಗೆ ಟರ್ನಿಂಗ್ಗಳು, ನೀರು ಯಾವ್ಯಾವ ರೀತಿ ಚಲನೆಯನ್ನು ಪಡ್ಕೊಂಡು ಹೋಗುತ್ತೋ ಅದನ್ನೇ ಕಾಲುವೆ ಅಂತ ಮಾಡ್ಕೊಂಡು ಹೋಗ್ಬಿಟ್ರೆ ನಾವು ಅದರ ಪಕ್ಕದಲ್ಲೇ ರಸ್ತೆ, ಅದು ಕರೆಕ್ಟಾಗಿದೆಯಾ? ನೀರಿಗೆ ಅದ್ರ ಚಲನೆಗೆ ಅದು ಸಾಕು, ಅದು ಹೇಗಿದ್ದರೂ ಹೋಗುತ್ತೆ ನೀರು. ರಸ್ತೆಗಳಲ್ಲಿ ಅಂತ ಬಂದಾಗ ಗಾಡಿಗಳಿಗೆ ಸರಿಯಾಗಿರೋದು ಮಾಡಬೇಕಲ್ಲ, ಅದನ್ನು ಮಾಡಿಲ್ಲ ಇಲ್ಲಿ. ಅವೈಜ್ಞಾನಿಕ ತಿರುವು ಇರುವ ಕಡೆಯಲ್ಲಿ ಒಂದು ಬೋರ್ಡ್ ಕೂಡ ಹಾಕಿರಲ್ಲ, ಸ್ವಲ್ಪ ಹುಷಾರಪ್ಪ ಇಲ್ಲಿ ನಿಧಾನಕ್ಕೆ ಹೋಗಿ ಸ್ಲೋ ಹೋಗಿ, ಅದು ಕೂಡ ಹಾಕಿಲ್ಲ ಇಲ್ಲಿ. ಕ ಇಲ್ಲಿ ಒಂದು ಟರ್ನಿಂಗ್ ಇರೋದೇ ಗೊತ್ತಾಗಲ್ಲ ಎಷ್ಟೋ ಸಾಲಿ ಚಾಲಕನಿಗೆ. ಪ್ರತಿ ದುರಂತ ನಡೆದಾಗಲೂ ಎಲ್ಲಿ ದುರಂತ ಆಗಿತ್ತೋ ಅಲ್ಲೊಂದು ರೈಲಿಂಗ್ಸ್ ಕೊಟ್ಬಿಡ್ತಾರೆ, ಒಂದು ತಡೆಗೋಡೆ ನಿರ್ಮಾಣ ಮಾಡಿಬಿಡ್ತಾರೆ ಅಲ್ಲಿ. ಮುಂದಕ್ಕೆ ಮುಂದಕ್ಕೆ ಹೋದರೆ ಇಲ್ಲ. ಭರವಸೆ ಕೊಟ್ಟು ಸುಮ್ಮನಾಗ್ತಾ ಇದ್ದಾರೆ ಜನಪ್ರತಿನಿಧಿಗಳು. ಜಿಲ್ಲಾಡಳಿತ ನೆಪ ಮಾತ್ರಕ್ಕೆ ಅಪಘಾತ ಸ್ಥಳಗಳನ್ನು ಇಲ್ಲಿ ಗುರುತಿಸ್ತಾ ಇದೆ ಅಂತ ಕೂಡ ಇಲ್ಲಿ ಜನ ಆರೋಪ ಮಾಡ್ತಾ ಇದ್ದಾರೆ. ಇನ್ನು ವಿ ಸಿ ನಾಲೆಯಲ್ಲಿ ಕಳೆದ ಏಳು ವರ್ಷಗಳಲ್ಲಿ ನಲವತ್ತಕ್ಕಿಂತ ಹೆಚ್ಚು ಜನ ಸತ್ತು ಹೋಗಿದ್ದಾರೆ. ಎರಡು ಸಾವಿರದ ಹದಿನೆಂಟರಿಂದ ನಾವು ಲೆಕ್ಕ ಹಾಕೊಂಡ್ರೆ ಒಂದು ಬಸ್ಸೇ ಬಿದ್ದು ಹೋಗಿತ್ತು ಕನಕನಮರಡಿಯಲ್ಲಿ, ಮೂವತ್ತು ಜನ ಸತ್ತು ಹೋಗಿದ್ದರು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೇಳು ಜುಲೈ ಇಪ್ಪತ್ತೇಳಕ್ಕೆ ತಿಬ್ಬನಹಳ್ಳಿಯಲ್ಲಿ ನಾಲೆಗೆ ಕಾರು ಪಲ್ಟಿಯಾಗಿ ಒಬ್ಬ ಸತ್ತು ಹೋಗ್ತಾನೆ. ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈ ಶ್ರೀರಂಗಪಟ್ಟಣದ ಗಾಮನಹಳ್ಳಿ ಕಾರು ಬಿದ್ದು ನಾಲ್ಕು ಜನ ಸತ್ತು ಹೋಗ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಬನಘಟ್ಟದಲ್ಲಿ ಕಾರು ಪಲ್ಟಿಯಾಗಿ ಐದು ಜನ ಸತ್ತು ಹೋಗ್ತಾರೆ. ಈ ರೀತಿಯಲ್ಲಿ ಸಾವಿನ ಸಂಖ್ಯೆಯನ್ನು ಕೌಂಟ್ ಮಾಡ್ಕೊಂಡು ಕೂತಿದ್ದೀವಿ ವಿನಃ ಇದಕ್ಕೊಂದು ಪರಿಹಾರ ಕಂಡು ಹಿಡಿಯೋಕ್ಕಾಗ್ತಿಲ್ಲ ಅಂತ.